ಅಯ್ಯೋ, ಏನು ಇಷ್ಟೊಂದು ಕೊರೆ ಬಿದ್ದದೆ? ಅಯ್ಯಪ್ಪ, ಹೊಸಿ ಒಂದು ಚಳಿ ಆಯ್ತಾಯ್ತಾ? <laughs> ನಡ್ಗಂಗಾಯ್ತಾದ್ ಕಣಪ್ಪ. ಅಲ್ಲ, ಇವಾಗಲೇ ಇಷ್ಟೊಂದು ಚಳಿ ಅಂದರೆ ಹೋಯ್ತಾ ಹೋಯ್ತಾ ಇನ್ನೂ ಜಾಸ್ತಿ ಆಯ್ತದಲ್ಲ, ಹೆಂಗೆ ತಡೆಯೋದು? ಅಯ್ಯೋ, ಕೈಯೆಲ್ಲ ಇಟ್ಕೊಂಡಂಗೆ ಆಯ್ತಾವ ಕಣವ, ಕಸನೇ ತೊಡೆಯೋಕಾಯ್ತಲ್ವಲ್ಲ. ಏನು ಎಷ್ಟು ಹೊಡೆದ್ರು ಮನೆ ಕಸ ಅಲ್ಲೇ ಬಿದ್ದಿರ್ತದೆ. ಅಯ್ಯೋ ರಾಮ. ಅಯ್ಯೋ, ಹಾಡುಗಳೆಲ್ಲ ಇಲ್ಲೇ ಇಕ್ಕೆ ಹಾಕೋಕನ. ನಮ್ಮ ಮನೆಯವನು ಒಂಚೂರು ಮುಂದಕ್ಕೂ ತೊಡ್ಕೊಳ ಕರ್ಕೊ ಹೋಯ್ಕಿಲ್ಲವ, ಇಲ್ಲಿಲ್ಲೇ ಬಿಡ್ಕೊಂಡು ಓಡಾಡ್ತಾನೆ. ಏನು ಅವು ಸಣ್ಣ ಸಣ್ಣ ನಿಕ್ಕೆಗಳು ಕಾಣಕ್ಕೂ ಇಲ್ಲ. ಅಯ್ಯೋ, ನಾಗಮ್ಮ ಜಗಳಕ್ಕೆ ಬಂದಳೇನೋ ಕಣ ಇವತ್ತು. ನೆನೆ ಸಂಜೆಲೆ ಕರೆದಿದ್ಲು ಬೆಣ್ಣೆ ಇಸ್ಕ ಬಾ ಅಂತ, ಹೋಗ್ನೇ ಇಲ್ವಲ್ಲ ನಾನು. ಅಲ್ಲ, ಹೋಗಕ್ತಾನೆ ಎಲ್ಲ ಆಯ್ತಿತ್ತು. ಸಂಜೆಗೆ ಹೋದ್ರಲ್ಲ ಇವರು, 6 ಗಂಟೆ 7 ಗಂಟೆಗೆ ಇಲ್ಲೇ ಇದ್ರಪ್ಪ. ಅಯ್ಯೋ, ಇವಾಗಾರ ಹೋಗ್ಬಿಟ್ಟು ಬರ್ತೀನಿ ತಡಿ, ಗೌರಿ ಕರ್ಕೊಂಡು. ಚಳಿ ಬೇರೆ ಆಯ್ತಾ ಅಲ್ಲ, ಒಂದು 10 ಗಂಟೆ ಮೇಲೆ ಹೋಯ್ತೀನಿ ಕಣಪ್ಪ. ಮೊದಲು ಒಂದು ಲೋಟ ಟೀ ಕೈಸ ಕುಡಿತೀನಿ. ಅಯ್ಯೋ, ಹೊಸಿ ಒಂದು ಚಳಿಯಾ. ಅಯ್ಯೋ, ಎಷ್ಟು ತೊಡಿ ಅಲ್ಲಲ್ಲೇ ಒಂದೊಂಚೂರು ಇರ್ತದೆ ಕಣಪ್ಪ ಈ ಕಸ. ಥೂ, ಅಲ್ಲೇ ನೋಡು, ಅಲ್ಲೇ ಬಿದ್ದದೆ. ಈ ತೊಡ್ಕ ಬಂದೆ ಹಂಗು ನೋಡು, ಅಲ್ಲೇ ಕಸ ಎಷ್ಟು ಬಿದ್ದದೆ. ಇದೇನು ಇಷ್ಟೊತ್ತಿಗೆ ಹೋಯ್ತಾವ್ರೆ? ಇದು ಯಾರು ಹಿಂಗೆ ರೆಡಿಯಾಗಿ ಚೆನ್ನಾಗಿರೋ ಸೀರೆ ಉಟ್ಟಕನ ಅವಕ್ಕ, ಒಳ್ಳೆ ಕೆಂಪು ಕೆಂಪೆ. ಯಾರಿವರು? ಶಾಂತಕನ? ಶಾಂತಕ, ಶಾಂತಕ. ಓ, ಇದ್ಯಾಕೆ ಭಾಗ್ಯಕ್ಕ? ಬೈಲಿ ಬೈಲಿ. ಹೇಳಕ್ಕ. ಅಲ್ಲಕನ್ ಶಾಂತಕ, ಇಷ್ಟೊಂದು ಕೊರೆಲಿ ಎದ್ದೆಡ್ಕೆ ಎಲ್ಲೋಯ್ತಾ ಇದೆಯಲ್ಲ? ಅಯ್ಯೋ ಅಕ್ಕ, ನನ್ನ ಮಗಳು ಮನೆಗೆ ಹೋಗೋದ ಅಂತ ಕನಕ, ಹೋಗಿ ಐತಿತ್ತಿಲ್ಲ, ಸುಮಾರು ದಿನ ಆಗಿತ್ತು. ಹಾಳು ಮನೆ ಕೆಲಸ ಕನಕ, ಕೆಲ್ಸದಿಂದ ಹೋಗಿತ್ತಿಲ್ವಾ, ಹೋಗಿ ನೋಡ್ಕೊ ಬರೋದ ನನ್ನ ಮೊಮ್ಮಕ್ಳನ್ನ ಅಂತ ಹೋಯ್ತಾನ್ ಕನಕ. ನಿನ್ನ ಮಗಳು ಮನೆಗೆ ಹೋಯ್ತಿದ್ದಕ್ಕ? ಅವೆಣ್ಣ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ಬಿಟ್ಟು ನೀನು. ಆಲೆ ನೋಡು, ನನ್ನ ಏಜು ನೋಡಿದ್ರೆ ನೀನು ಆಲೆ ನಿಂಗೆ ಮೊಮ್ಮಕ್ಕಳಲ್ಲ. ಅಲ್ಲ ಕಣ್ ಭಾಗ್ಯಕ್ಕ, ನೀನು ಕಂಡಾಗೆ ನಾನು ಎಷ್ಟೊಂದು ಗಲಾಟೆ ಮಾಡಿದೆ, ಬೇಡ ಬೇಡ ಅಂತ. ಅಯ್ಯೋ, ನನ್ನ ಗಂಡ ಕೇಳಿಲ್ಲ ಕನಕ, ಅವ್ರ ಅಕ್ಕನ ಮಗ ಅಂದ್ಬಿಟ್ಟು ತುರುಕ್ಬಿಟ್ಟ ನನ್ನ ಮಗಳನ್ನ. ಯಾಕಕ್ಕ, ಚೆನ್ನಾಗಿ ಹೊಡ್ತಾನೆ ಹೆಂಗೋ? ಏ, ನೀನು ನೋಡಿಲ್ವಾ ಭಾಗ್ಯಕ್ಕ ನನ್ನ ಮಗಳನ್ನ? ಒಳ್ಳೆ ದಂತದ ಗೊಂಬೆ ಇದ್ದಂಗೆ ಅವಳೆ. ಹೋಗಿ ಅಂಥವಳನ್ನ ಒಂಚೂರ ಏಜಾಗಿರಂಗೆ ಕೊಟ್ಬಿಟ್ಟು ಕನಕ. ನನ್ನ ಮಗಳಿಗೂ ಅವನಿಗೂ ಬೇಕಾ 10-10 ವರ್ಷ ಕನಕ. ಹಾಂ, ಇದಿರೋದು ಡಿಫ್ರೆನ್ಸ್ ಇರೋದು 10-10 ವರ್ಷ. ಅಯ್ಯೋ ಅಕ್ಕ, ಮೊಮ್ಮಕ್ಕಳು ಅವೇ ಎರಡು, ಒಂದು ಹೆಣ್ಣು ಐತೆ ಒಂದು ಗಂಡು ಐತೆ. ಹೆಂಗೋ ಸಂಸಾರ ಮುಂದೂಡ್ಬಿಟ್ಟವ್ರೆ ಅಕ್ಕ. ಹೆಂಗೋ ಚೆನ್ನಾಗಿರ್ಲಿ ಬಿಡಕ್ಕ, ಅವರೇ ಅಡ್ಜಸ್ಟ್ ಮಾಡ್ಕೊಂಬೇಲೆ ನಂಗೂ ನಿಂಗೂ ಇನ್ನೇನಕ್ಕ, ಚೆನ್ನಾಗಿರ್ಲಿ ಬಿಡು ಅತ್ತಾಗೆ. ಅಯ್ಯೋ ಅಕ್ಕ, ನಾನುವೇ ಹಂಗೆ ಅನ್ಕೊಂಡು ಸುಮ್ಮನಾದೆ ಕನಕ. ಹೆಂಗೋ ಚೆನ್ನಾಗವಳೆ ಅಕ್ಕ, ಅವಳ ಸಂಸಾರ ಅವಳ ಕೈ ಬಾಯಿ, ನಾವೇನು ಕೊಡಂಗಿಲ್ಲ, ಹೆಂಗೋ ಚೆನ್ನಾಗವಳೆ ಅಕ್ಕ. ಅದೇ ಚಿಕ್ಕ ಏಜ್ಗೆ ಮದುವೆ ಮಾಡ್ಬಿಟ್ಟೆ ಅನ್ನೋದು ಒಂದು ಕನಕ, ನಂಗೆ ಕೊರ್ಗನೆ ಇನ್ನೇನೂ ಇಲ್ಲ. ಬುಟ್ಟಾಕಕ್ಕ ಚೆನ್ನಾಗವ್ರೆ ಅಂದಮೇಲೆ ನೀನಕ್ಕ ಬಾ, ಒಸಿ ಒಂದು ಚಳಿಯಕ್ಕ ಇವತ್ತ ನೀವು. ಕನಕ, ಒಸಿ ಒಂದು ಚಳಿಯಾ, ಇನ್ನೇನು ಮಾಡೋಣಕ್ಕ? ಬಸ್ ಅವ್ರು ಊರಿಗೆ ಹೋಗೋದು 7:30ಗೆ ಇರೋದು, ಅದಕ್ಕೆಯ ಹೋಗೋದಂತ ಹೋಯ್ತಾವ ಕನಕ. ಚಳಿ ಅಂತ ಕುತ್ಕೊಂಡ್ರೆ ಬಸ್ ಹೊಂಟೋಯ್ತದ ಕನಕ. ಅಯ್ಯೋ, ಇನ್ನೂ 6:30 ಅಲ್ಲಕ್ಕ, ಇಷ್ಟು ಬೇಗ ಹೋಯ್ತಾದಿ? ಇನ್ನೂ 1 ಗಂಟೆ ಟೈಮು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೋತೀಯಾ? ಅಯ್ಯೋ ಅಕ್ಕ, ಆಳ್ಮನೇನು ಒಂದೊಂದ್ಸಲ 7 ಗಂಟೆಗೆ ಹೊಂಟೋಯ್ತಾನೆ ಕನಕ, ಅದಕ್ಕೆ ಒಂಚೂರು ಮುಂದಾಗೋಗದ. ಅಯ್ಯೋ, ಸಂಜೆಗೆ ಬಂದ್ಬಿಡ್ಬೇಕು ಕನಕ, ನಾನು ಇಲ್ಲಿ ಮನೆ ಹತ್ರ ನೋಡೋರಿಲ್ಲ.
ಅದಕ್ಕೆ ಯಾಕ ಹೋಯ್ತಾನ ಕನಕ. ನಿನ್ ಗಂಡ ಇಲ್ವಕ್ಕ, ನಿನ್ ಮಗ ಇಲ್ವಾ? ನೋಡ್ಕತ್ತಾರ ಒಂದಿನ ಇದ್ಬಿಟ್ಟೆ ಬಾ. ಅಕ್ಕ ಅವರೇ ಈ ಗಂಡಸ್ರು ಏನು ಮಾಡ್ಕೊಂಡರಕ್ಕ ಮನೆ ತಾವು, ನಾವಿದ್ದಂಗೆ ಆಯ್ತದ. ಏನು ಪಾಪ ಅವ್ರಿಗೆ ಅಡುಗೆ ಗಿಡ್ಗೆ ಬೇಡವಕ್ಕ? ಅಲ್ಲ ಕನಕ, ಒಂಚೂರು ಸಾಂಬಾರ್ ಜಾಸ್ತಿ ಮಾಡ್ಬಿಟ್ಟು ಹೋಗೋದಲ್ವಾ ನೀನು? ಒಂಚೂರು ಅಕ್ಕಿ ಹಾಕತ್ತಿಲ್ವಾ ನಿನ್ ಮಗ? ಇವಾಗ ನಾನು ಹಂಗೆ ಅನ್ಕೊಂಡು ಹೋಯ್ತಾವನಿ. ಮಾಡಿನ ಕನಕ ಸಾರ ಒಂಚೂರು ಜಾಸ್ತಿನಿಯಾ. ಇವಾಗ ನೈಟ್ ಬರೋಕ್ಕಾಗ್ಲಿಲ್ಲ ಅಂದ್ರೆ ಅಕ್ಕ ಬೆಳಿಗ್ಗೆ ಬರ್ತೀನಿ ಅಂತ ಒಂಚೂರು ಮಾಡಿಟ್ಟಿವ್ನಿ. ಅಕ್ಕಿ ಹಾಕತ್ತೀನಿ ಅಂತ ಹೇಳವ್ರೆ, ನೋಡೋದ ಆದರೆ ಬಂದ್ಬಿಡ್ತೀನಿ ಇವಾಗ ಅಕ್ಕ. ಆಗ್ಲಿಲ್ವಾ ಬೆಳಿಗ್ಗೆಗೆ ಎದ್ದು ಬರ್ತೀನಿ ಕನಕ. ಹೋಗಕ್ಕ, ಅಪರೂಪಕ್ಕೈತದಿ. ಐಕ್ಳು ನೋಡಿದ್ರೆ ಬರೋ ಮನ್ಸೆ ಹಾಕಿಲ್ಲಕಂತೆ. ನೀನು ಬೆಳಗ್ಗೆಗೆ ಬರೋದು ನೋಡು, ನಾನು ಏನಂದೆ ಅನ್ನು, ನೀನು ಬೆಳಗ್ಗೆಗೆ ಬರೋದು. ಇವಾಗ ನಾನು ಇರಬಾರ್ದು ಅಂತಾನೆ ಹೋಯ್ತಾವನಿ, ಬಂದ್ಬಿಡೋದ ಅಂತಾನೆ ನೋಡ್ತೀನಿ ಹೆಂಗಾಯ್ತದೆ. ಅಕ್ಕ ಟೀ ಕಾಯಿಸ್ಕೊಡ್ತೀನಿ. ಅಕ್ಕ ಟೈಮ್ ಇದಕ್ಕ, ಈಗ ಬಂದು ಟೀ ಕುಡಿಯೋದಕ್ಕಂದ್ ಬಿಡಕ್ಕ. ಅಯ್ಯೋ ಅಕ್ಕ ಸರಿ ಕನಕ, ಹಳೆ 7 ಗಂಟೆ ಆಗಕ್ಕೆ ಹೋಗು. ಅಯ್ಯೋ ಏನು ಅನ್ಕೋಬೇಡ, ನಾನೇ ಹೋಗು ಅಂತವನಿ ಅಂತ ಹೋಗಕ್ಕ ಬಸ್ ಬಂದ್ಬಿಡ್ತದೆ ಹಂಗಾದ್ರೆ. ಅಯ್ಯೋ ಹಾಳೆ 7 ಗಂಟೆನೇ ಆಗ್ಬಿಡ್ತಲ್ಲಕ್ಕ, ಹಿಂಗೆ ಒಬ್ಬರ ಹತ್ರ ಮಾತಾಡ್ತಾ ನಿಂತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಯ್ಕಿಲ್ಲ ಕನಕ. ಅಯ್ಯೋ ಸಿಕ್ಬಿಟ್ರೆ ಸಾಕಲ್ಲಪ್ಪ ಬಸ್ಸು. ಅಯ್ಯೋ ಇನ್ನೂ ಫುಲ್ 7 ಗಂಟೆನೇ ಆಗಿಲ್ಲ ಕನಕ, 6:45 ಸಿಗ್ತಕ್ಕಂತ ಹೋಗು. ಸರಿ ಸರಿ ಕನಕ, ಬರ್ತೀನಿ. ಹೋಗ್ಬಿಟ್ಟು ಬರ್ತೀನಿ ಕನಕ. ಅಯ್ಯೋ ಹೊಸಿ ಅನ್ಕೊರಿಯಾ, ನಮ್ಮನೇನು ಬೇರೆ ಎದ್ದೋದ ಬರ್ನಿಲ್ವಲ್ಲಪ್ಪ ಟೀ ಕೈಸ್ಕ ಕುಡಿಯೋದ ಅಂದ್ರೆ ಅವ್ರಿಗೊಂದ್ಸಲ ನಂಗೊಂದ್ಸಲ ಟೀ ಮಾಡ್ಬೇಕು ಬೇಜಾರು ನಂಗೆ. ಅಲ್ಲ 5 ಗಂಟೆಗೆ ಎದ್ದೋದನು ಇಷ್ಟೊತ್ತಾದ್ರೂ ಬರ್ನಿಲ್ವಲ್ಲ. ಏ ಅದೇನು ಮನ್ಸನ ಕಣಪ್ಪ ಇವನು. ಅಲ್ಲೇ ಹೋಟ್ಲು ಗಿಟ್ಲ ಹತ್ರ ಕುತ್ಕೊಂಡು ಕುಡಿತಾನೆ ಇವನ್ಗೇನು ಮನೇಲಿ ಹೆಂಗಸ್ರಿದಾರ ಕುಡ್ದಿದಾರ ಬಿಟ್ಟಿದಾರ ಅಂತ ಒಂಚೂರು ನೋಡಕ್ಕಿಲ್ಲ. ನನ್ನ ಮಾವನು ಬಂದಿಲ್ವಲ್ಲ ಡೈರಿಗೆ ಹೋದ್ ಮಾವ. ಇವರೆಲ್ಲರೂ ಒಂದೇ ಕಂತಕೋ ಅಪ್ಪ ಮಗನವೇ. ಟೀ ಕಾಯ್ಸದ ಅಂದರೆ ಮನೇಲಿ ಒಬ್ರು ಇಲ್ವಲ್ಲ, ನನಗೆ ಹಾಳ್ಗೆರೆ ಮುಂಡೆಗೆ ಒಬ್ಳಿಗೆ ಕಾಯ್ಸ್ಕೊಂಡು ಕುಡಿಯೋಕ್ಕೂ ಆಯ್ಕಿಲ್ಲ. ಅಭ್ಯಾಸ ಆಗ್ಬಿಟ್ಟು ಎಲ್ಲರಿಗೂ ಕಾಯಿಸ್ಬೇಕು. ಅಯ್ಯೋ ಮನ್ಗವೆ ಇನ್ನುವೆ ಈ ವೈಕ್ಲು ಕೂಡ ಹೇಳಕ್ಕಿಲ್ಲ ನೋಡು. ಅಯ್ಯೋ ಅವನು ಏನು ಮಾಡ್ತಾನ ನಮ್ಮ ಮನ್ವಿತುವೆ, ನಮ್ಮ ಕಸ್ತೂರಿನೇ ಇದ್ದಾರ ನೋಡು. ಲೇ ಕಸ್ತೂರಿ, ಕಸ್ತೂರಿ ಎದೆಲ್ಲ ಒಂಚೂರು ಟೀ ಮಾಡ್ಗವ ಎದ್ದಿ. ನಾಳೆ 7 ಗಂಟೆ ಹತ್ತತ್ರ ಆಗತ್ತನದೆ, ಹಿಂಗೆ ಮನಗಿದೆಯಲ್ ಮಗ, ಎದ್ದೊಂಚೂರು ಟೀ ಮಾಡ್ಕದ ಪಾತ್ರೆ ತೊಳ್ಕೊಳ್ಳೋದ ಅನ್ನನೆ. ಕೂಗುದ್ರೆ ಅರಸಿವ ಅಂದಳ ನೋಡು, ಹೆಂಗ್ ಬಿದ್ದವಳೆ. ಲೋ ಮಗ ಮನ್ವಿತು, ಮನ್ವಿತು ಎದಳ್ಳ. ಏನ್ ಐಕ್ಳು ಆಳೆ 7 ಗಂಟೆ ಆಗಕ್ ಬಂದದೆ, ಇನ್ನೇನು 9 ಗಂಟೆಗೆ ಓಡ್ತವೆ. ಎದ್ದೊಂಚೂರು ಮಾಡ್ಕೊಳ್ಳೋದ ಬಿಡೋದ ಅನ್ನೋದು ಏನೂ ಇಲ್ಲ ಕಣಪ್ಪ ಇವಕ್ಕೆ, ನಮ್ಮನೆ ಗೋಳ್ ತಿಂತವೆ. ಅಪ್ಪನಂಗೆ ಬುದ್ಧಿ. ಎದಳ್ರಲ್ಲ ಒಂಚೂರ, ಎದಳ್ಳ ಕಸ್ತೂರಿ, ಒಂಚೂರು ಟೀ ಮಾಡ್ಕೊಂಡು ಅಳ್ಳಾಡ ನೋಡು, ಅಳ್ಳಾಡಳ.